ನಮಸ್ಕಾರ ವೀಕ್ಷಕರೇ, ಮಡೆನೂರು ಮನುರವರ ಆಡಿಯೋ ವಿವಾದ ಬೆನ್ನಲ್ಲೇ ಮನು ಅವರನ್ನು ಚಿತ್ರರಂಗದಿಂದ ಬ್ಯಾನ್ ಮಾಡುವ ಕೂಗು ಕೇಳಿಬಂದಿತ್ತು. ಸಿನಿ ದಿಗ್ಗಜರಿಗೆ ನಿಂದಿಸಿದ್ದಾರೆ ಎಂಬ ಆರೋಪದ ಮೇಲೆ madenur manu ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂಬ ಕೂಗು ಜೋರಾಗಿ ಕೇಳಿಬಂದಿತ್ತು. ಇತ್ತ kannada ಚಿತ್ರರಂಗದಲ್ಲಿ ಉದಯೋನ್ಮುಖ ಪ್ರತಿಭೆಗಳಿಗೆ ಅವಕಾಶಗಳು ಸಿಗಲಿ ಎಂಬ ಕಾರಣಕ್ಕೆ ಫಿಲಂ ಚೇಂಬರ್ ವತಿಯಿಂದ ಉಮೇಶ್ ಬಣಕಾರ್ ಅವರು ಸದ್ಯದ ಮಟ್ಟಿಗೆ ಬ್ಯಾನ್ ವಿಚಾರವನ್ನು ಹಿಂದೆ ಸರಿಸಿದ್ದಾರೆ. ಸದ್ಯ ಮಡೆನೂರು ಮನುರವರಿಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಮುಂದೆ ಈ ರೀತಿಯ ಘಟನೆಗಳು ಆಗಬಾರದೆಂದು ಎಚ್ಚರಿಕೆ ಕೂಡ ನೀಡಿದ್ದಾರೆ.
ನಮಸ್ಕಾರ. ಏನು ಮಡೆನೂರು ಮನೋರ ಒಂದು ವಿವಾದ ಕೋರ್ಟು ಕಚೇರಿ ಅಂತ ಹೋಗಿತ್ತು. ತದನಂತರದ ದಿನಗಳಲ್ಲಿ ಅಂದರೆ ಕೋರ್ಟಿಂದ ಅವರು ಬಿಡುಗಡೆ ಆದ ಮೇಲೆ ಕಾನೂನಾತ್ಮಕವಾದಂಥ ಹೋರಾಟದಲ್ಲಿ ಅವರು ಅವ್ರದ್ದೇ ಆದಂಥ ಕೆಲಸಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ಪ್ರಾಯಶ್ಚಿತ ಅಂತಕ್ಕಂಥದ್ದು ಒಂದು ಪಾಪ ಪ್ರಜ್ಞೆ ಕಾಡಿದ ಮೇಲೆ ಅದು ಸರ್ವೇ ಸಾಮಾನ್ಯ, ಪ್ರತಿಯೊಬ್ಬರಿಗೂ ಅದು ಆಗ್ತಾ ಇರ್ತದೆ. ಅಂಥದ್ರಲ್ಲಿ ಮಡೆನೂರು ಮನೋರು ಇವತ್ತು ಈ ಕಾಗದವನ್ನು ಕೊಟ್ಟು ತಮ್ಮ ತಪ್ಪಿನ ಅರಿವಾಗಿರೋದನ್ನ ಬಹಿರಂಗವಾಗಿ ಕೂಡ ಅವರು ಕ್ಷಮಾಪಣೆ ಕೇಳಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಅದು ಯಾವುದು ಅಚಾತುರ್ಯ, ಅದು ಏನೇನೋ ಒಳಗಡೆ ಗುಟ್ಟು ತುಂಬ ಇದ್ದಾವೆ, ಅದು ಅದು ಅವರು ಕಾನೂನಿನ ಹೇಳಿಕೆ ಮತ್ತು ಕಾನೂನಿನ ರೀತಿಯಲ್ಲಿ ಅವರು ಅದನ್ನು ಮಾಡ್ಕೊಂಡು ಹೋಗ್ತಾರೆ. ಆದರೆ ಅವರು ಬಹಿರಂಗವಾಗಿ ಕ್ಷಮಾಪಣೆಯನ್ನು ಕೇಳಿ ಎಲ್ಲರನ್ನೂ, darshan ಅವ್ರನ್ನಾಗಿರ್ಬೋದು, ಧ್ರುವ ಅವ್ರನ್ನಾಗಿರ್ಬೋದು, ಶಿವಣ್ಣ ಅವ್ರನ್ನಾಗಿರ್ಬೋದು, ಪ್ರತಿಯೊಬ್ಬರನ್ನು ಭೇಟಿ ಮಾಡಿ ಪ್ರಯತ್ನ ಪಡ ಭೇಟಿ ಮಾಡಿ ಅವರು ಮುಂದಿನ ದಿನಗಳಲ್ಲಿ ಇದೆಲ್ಲ ಆಗಿರೋದು ಆಗೋಗ್ಬಿಟ್ಟಿದ್ದಾರೆ, ಇನ್ನು ಮುಂದಕ್ಕೆ ನಾನು ಅಂಥವೆಲ್ಲ ಏನು ಮಾಡಲ್ಲ ಅನ್ನೋ ಒಂದು ಮಾತನ್ನು ಅವ್ರು ಹೇಳಿದ್ದಾರೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಚಿತ್ರರಂಗ ಆಗ್ಬೋದು, ಕಿರುತೆರೆ ಆಗ್ಬೋದು, ಹಾಗೇನೇ ಮತ್ತೆ ಇನ್ಯಾವುದು ಅವರು ಎಲ್ಲೆಲ್ಲಿ ಭಾಗವಹಿಸ್ತಾರೆ ಅದರಲ್ಲಿ ನಾವು ಭಾಗವಹಿಸಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥ ಮನವಿಯನ್ನು ಏನು ಅವರು ಕಾಗದವನ್ನು ಕೊಟ್ಟಿದ್ದಾರೆ ಅದನ್ನು ಸ್ವಲ್ಪ ಪುರಸ್ಕರಿಸ್ತಾ ಅವರ ತಪ್ಪಿನ ಅರಿವು ಅವ್ರಿಗೆ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇಂಥ ಅಚಾತುರ್ಯಗಳು ಆಗಬಾರ್ದು ಮನು, ಆ ರೀತಿ ನೋಡ್ಕೊಳ್ಳಿ. ಹಿರಿಯರು ಎಲ್ಲರೂ ಹಿರಿಯರಿದ್ದಾರೆ, ಚಿತ್ರರಂಗವನ್ನು ಕಟ್ಟಿ ಬೆಳೆಸಲಿಕ್ಕೆ ಅವ್ರದೇ ಆದಂಥ ಕೊಡುಗೆಗಳು ತುಂಬ ಇದ್ದಾವೆ. ತಾವು ಉದಯೋನ್ಮುಖರು, ತುಂಬ ನಿಮ್ಗೆ ಮುಂದೆ ನಿಮಗೊಂದು ಒಳ್ಳೆ ಭವಿಷ್ಯ ಇದೆ. ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಇಂಥ ಅಚಾತುರ್ಯಗಳು ನಡೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಆ ಥರದ್ದು ಏನನ್ನ ತಿರುಗಿ ಆ ಥರದ್ದು ಇನ್ನೊಂದು ಸರಿ ಆಯಿತು ಅಂದರೆ ಯಾರೂ ನಿಮ್ಮನ್ನು ಕ್ಷಮಿಸೋಕ್ಕಾಗಲ್ಲ. ದಯಮಾಡಿ ಮುಂದಿನ ದಿನಗಳಲ್ಲಿ ಸರಿ ಇದ್ದು ಮುಂದೆ ಒಂದು ಕರ್ನಾಟಕದ ಹೆಸರನ್ನ ಒಂದು ಮುಂಚೂಣಿಗೆ ತಗೊಂಬರೋದು ಪ್ರಯತ್ನ ಪಡ್ರಿ ಅಂತ ನಾನು ಕೇಳ್ಕೊಂತೀನಿ. ಆಲ್ the best, ಒಳ್ಳೆಯದಾಗಲಿ.
ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.